Sir, Taralabalu K V K ಅವರಿಂದ ನಾನು ಮಾಹಿತಿ ಪಡ್ಕೊಂಡು ಈ ಥರ ಈ ಬೆಳೆ ಹೊಲದಲ್ಲಿ ವರ್ಷ ನೀರು ನಿಲ್ಲಿಸಿ ನಾನು ಭತ್ತ ಬೆಳೀತಿದ್ದೆ ರೀ.
ಹ್ಞೂ ಹ್ಞೂ ಹ್ಞೂ
ಈ ವರ್ಷ ಅತೀ ಕಡಿಮೆ ಅಂದರೆ ಕಡಿಮೆ ನೀರಿನಲ್ಲಿ ನೋಡ್ರಿ, ಹೊಲದಲ್ಲಿ ನೀರೇ ಇಲ್ಲ, ಇನ್ನೂ ಬೇಕಾಗಿಲ್ಲ ಸರ್.
ಹ್ಞೂ ಹ್ಞೂ
ಅದ ನೀರು ಹರಿತಾ ಹೋಗ್ತಾ ಇದ್ರಿ ವೇಸ್ಟ್ ನಮ್ಮ ಕಾಲುವೆದಾಗ.
ಹ್ಞೂ ಹ್ಞೂ
ನಾನಾದ್ರೂ ಗದ್ದೆ ಬಿಡ್ತಾ ಇಲ್ಲ ಸರ್. ಯಾಕಂತೀರಿ, ಇವರು ಮಾಹಿತಿ ಕೊಟ್ಟಿರೋದ್ರಿಂದ ನಮಗೆ ಚೆನ್ನಾಗಿ ಭತ್ತನೂ ಐತ್ರಿ, ರೋಗ ರುಜಿನ ಕಡಿಮೆ ಐತ್ರಿ.
ಹ್ಞೂ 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 ಹ್ಞೂ
ಹೀಗಾಗಿ ನಾನು ನೀರೇ ಬಿಡ್ತಾ ಇಲ್ಲ ಸರ್. ಇದು ಇದು ಎಲ್ಲರಿಗೆ ಅನುಕೂಲ ಆಗತ್ತಂತಂದು ನಮ್ಮ ಗುರುಗಳು ಇವ್ರು ಹೇಳಿಂದ ಇವ್ರು ಮಾಹಿತಿ ಪಡ್ಕೊಂಡು ನಾನು ಈ ಥರ ಮಾಡಕತ್ತೀನಿ ರೀ ಈ ವರ್ಷ.
ಹ್ಞೂ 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 ಹ್ಞೂ
ಎಲ್ಲ ನೋಡ್ರಿ, ಇದು ಈ ಥರ ಇದೆ ಭತ್ತ.
ಇದರಲ್ಲಿ ನೀವು ನೀರು ನಿಲ್ಲಿಸಿಲ್ಲ, ಇಲ್ಲಿ ನೀರು ಹೋಗ್ತಾ ಇದೆ.
ನೀರು ನಿಲ್ಸಿಲ್ಲ ಸರ್.
ಈಗ ಬೇರೆ ಯಾರು ನೋಡಿದ್ರು ಇದ್ರೊಳಗೆ ನೀರು ಬಿಟ್ಬಿಡ್ತಾ ಇದ್ರು.
ಹಾಂ, ಇಲ್ಲ ಇಲ್ಲ, ನೀರು ನಮಗೆ ಬೇಕಿಲ್ಲ ಸರ್. ಅದು ಇವಾಗ ಇನ್ನು ನೀರಿನ ಅವಶ್ಯಕತೆನೇ ಈಗ ಸದ್ಯ.
ನೀರಿನ ಅವಶ್ಯಕತೆ ಬೇಕಿಲ್ಲ. ಈಗ ನೀರಿಲ್ದೇ ಭತ್ತ ಬೆಳಿಬೋದು, ನೀರು ನಿಲ್ಲಿಸ್ತಾರೆ ಭತ್ತ ಬೆಳಿಬೋದು ಅನ್ನೋದು ನಿಮಗೆ ಮನವರಿಕೆ ಆಗಿದೆ.
ಹೌದು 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 ಸರ್, ಏನಾರ ಹೌದು ಹೌದು ಹಾಂ ಹೌದು ಹೌದು ಸರ್.
ಈಗ ಇದನ್ನೇ ಜಗದ್ಗುರುಗಳು ನಮ್ಮ ತರಳಬಾಳು ಜಗದ್ಗುರುಗಳು ಹೇಳೋದು ಏನಂದರೆ, ಈಗ ಮುಂದಿನ ದಿನಗಳಲ್ಲಿ ದೊಡ್ಡ ನೀರಿಗಾಗಿ ದೊಡ್ಡದು ಹಾಹಾಕಾರ ಬರುತ್ತೆ.
ಹಾಂ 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 ಹಾಂ
ಈಗ ನೀರಿಲ್ಲಿ ಇರ್ಬೋದು ಈಗ, ಆದರೂ ನೀರಿಲ್ದೇ ಬೆಳಿಬೋದು ಅನ್ನೋದನ್ನು ನಮಗೆ ರೈತರಿಗೆ ಹೇಳ್ಕೊಡ್ಬೇಕು ಅಂತ ಹೇಳಿದ್ದಾರೆ.
ಹಾಂ ಹಾಂ ಬೆಳೆ ಹೌದು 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 ಸರ್, ಹೌದು ಹಾಂ
ಆ ಒಂದು ಮಾರ್ಗದರ್ಶನ ನಮ್ಮ ವಿಜ್ಞಾನಿಗಳು ಮಲ್ಲಿಕಾರ್ಜುನ್ ಅವರು ಈಗ ನಿಮ್ಗೆ ಆಗಲೇ ಹೇಳಿದ್ದಾರೆ.
ಹೌದು ಹೌದು.
ನೀವು ನೋಡಿ ಈಗ ಈಗ ಆಲ್ರೆಡಿ ಎಪ್ಪತ್ತನೇ ದಿವಸ ಅಂತ ಹೇಳ್ತೀರಿ.
ಹ್ಞೂ, ಎಪ್ಪತ್ತು ಐದು ದಿವಸ ಆಯ್ತು ಸರ್ ಈಗ, ಎಪ್ಪತ್ತೈದು ಹತ್ತತ್ರ.
ಹಾಂ, ಈಗ ಇನ್ನೇನೆಲ್ಲ ಒಡೆ ಬರ್ಲಿಕ್ಕೆ ಶುರು ಆಗ್ತಾ ಇದೆ.
ಹಾಂ ಹೌದು ಸರ್, ಬಿಟ್ಟಿಲ್ಲ ರೀ.
ಆದರೆ ನೀವು ನೀರು ಬಿಟ್ಟಿಲ್ಲ, ನೀರು ಇಲ್ದೇ ಇದೆ.
ಹಾಂ ಹೌದು,
ಇಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ಈಗ ನಮ್ಮ ವಿಜ್ಞಾನಿ ಹೇಳಿದ ಆದರೂ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ ರೀ ಗದ್ದಿಗೆ. ಹಾಂ, ಬಿಡ್ತಾ ಇಲ್ಲ ಸರ್.
ಹ್ಞೂ, ಈಗ ನಮ್ಮ ವಿಜ್ಞಾನಿಗಳು ಏನು ಹೇಳಿದಾರೋ ಅದನ್ನು ಈಗ ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಹಾಂ ಹೌದು ಹೌದು ಹೌದು
ಈಗ ಇದು ಒಂದು ದೊಡ್ಡದು ನೀವು ಮಾದರಿಯಾಗಿ ಈಗ ಬೇರೆ ಬೇರೆ ರೈತರಿಗೆ ಈಗ ಅರವತ್ತೈದು ಸಾವಿರ ಎಕರೆ ಪ್ರದೇಶದಲ್ಲಿ ನಮ್ಮ ದಾವಣಗೆರೆಯಲ್ಲಿ ಭತ್ತ ಬೆಳೀತಾ ಇದ್ದಾರೆ.
ಹಾಂ ಹಾಂ ಹ್ಞೂ ಸರ್,
ಈಗ ಅವರೆಲ್ಲರೂ ಇದೇ ಪದ್ಧತಿ ಇದು ಮಾಡಿದರೆ ನಮ್ಮ ಡ್ಯಾಮಲ್ಲಿ ನೀರುಗಳು ಖರ್ಚಾಗದೆ ಇನ್ನೂ ಬೇರೆ ಬೇರೆ ಬೆಳೆಗಳಿಗೆ ಕೊಡೋ ಅಂಥ ಒಂದು ವ್ಯವಸ್ಥೆ ಆಗುತ್ತೆ.
ಹೌದು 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 ಆಗುತ್ತೆ ಸರ್.
ಈಗ ಇದು ನೀವು ಮಾದರಿ ರೈತರಾಗ್ತೀರಿ.
ಹೌದು
ನೋಡೋಣ ಈ ವರ್ಷ ಇದು ಹೆಂಗೆ ಬರುತ್ತೆ ಅನ್ನೋದು ನೋಡ್ಬಿಟ್ಟು ನಾವು ಮುಂದಿನ ದಿನಗಳಲ್ಲಿ ಬೇರೆ ರೈತರಿಗೂ ಈ ಪದ್ಧತಿ ಅನುಸರಣೆ ಮಾಡಿ ಅಂತಂದು ಹೇಳೋಣ.
ಹಾಂ ಹೌದು ಸರ್. ಹಾಂ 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 ಹೌದು
ಆಮೇಲೆ ಗುರುಗಳದು ಈ ಮೆಸೇಜ್ ಇನ್ನೂ ಅವ್ರು ಬೇರೆ ಬೇರೆ ರೈತರಿಗೆ ತಲುಪಿಸ್ಲಿ ಅಂತಂದೇಳಿ ವಾಸು, ನೀವು ದೊಡ್ಡ ಮಟ್ಟದ ಮಾದರಿ.
ಹಾಂ. ನನ್ನ ಹೆಸರು ವಾಸು ಸರ್. ಯಾರೇ ಮಾಡಿದರೆ ನಮ್ಮ ಇದು K
ಹ್ಞೂ
K V K.
ಹಾಂ
K V K ಇವರಿಂದ ಮಾಹಿತಿ ಪಡ್ಕೊಂಡು ನೀವು ಎಲ್ಲ ಈ ಥರ ಮಾಡಿರಿ ಸರ್.
ಹ್ಞೂ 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 ಆಯ್ತು.
ಒಂದು ಬೆಳೆ ಮಾಡಿ ನೋಡಿ ಸರ್.
ಅಲ್ಲ, ಈಗ ವಾ- ವಾಸು, ಈಗ ರೊಳ್ಳಿ ಹೊಡೆದು ಎಲ್ಲ ಅಷ್ಟೊಂದು ಖರ್ಚಾಗ್ತಿತ್ತು.
ಹಾಂ ಹಾಂ ನನಗೆ ಹೌದೌದು.
ಈಗ ನಿನಗೆ ಲಾಸ್ಟ್ ವರ್ಷಕ್ಕೂ ಈ ವರ್ಷಕ್ಕೂ ಇಲ್ಲಿ ತನಕ ಎಷ್ಟು ಖರ್ಚಾಗಿದೆ ಹೋದ ವರ್ಷ ಈ ವರ್ಷ ಯೋಚನೆ ಮಾಡಿದ್ರೆ?
ಈಗ ಈಗ ಹೊಲದಲ್ಲಿ ಏನಾರ ಅಡ್ಡಾಡ್ಬೇಕಂದ್ರೆ ಇಲ್ಲಿವರೆಗೆ ಕಾಲು ಹೋಗ್ಬಿಡೋದು ಸರ್.
ಹಾ
ಹ್ಞೂ
ಹೊಲನೇ ಎಳಗೆ ಬರ್ತಿದ್ದಿಲ್ಲ ರೀ. ಆ ಗುಳಿಗೆ ಈ ಗುಳಿಗೆ ಹಾಕ್ತಿದ್ರಿ, ಸಿಕ್ಕಂಬಿಡೋದ್ರಿ ಒಂಥರ ಜೋಗ್ ಜೋಗದ್ದಂಗೆ. ಈಗ ಎಷ್ಟು ನೀಟಾಗಿ ಐತಿ ನೋಡ್ರಿ ಎಲ್ಲ.
ಅಲ್ವಾ?
ಹಾಂ ಹಾಂ ಹೌದು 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 ರೀ.
ಅಂದ್ರೆ ಬಾಯಿ ಹರಿಸಿದಷ್ಟೇ ನೀರು ಕುಡಿಬೇಕು. ಹಾ, ಸುಮ್ಮನೆ ನೀರ್ ಐತೆ ಸುಮ್ಮನೆ ಹಗಲೆಲ್ಲ ಕುಡಿಯೋಕ್ಕಾಗಲ್ಲ.
ಹಾಂ, ನಾವು ಐತೆ ಅಂದ್ ಸುಮ್ಮನೆ ಅರ್ಧ ಅಡಿ ನೀರು ನಿಲ್ಲಿಸ್ತಿದ್ವಿ ರೀ.
ಹ್ಮ್
ಹ್ಞೂ
ಸುಮ್ಮನೆ ಅಂತಗಳು ಕಟ್ದಂಗೆ ಸುಮ್ಮನೆ ಅರ್ಸೋದು ಅರ್ಸೋದು, ಸುಮ್ಮನೆ ಗದ್ದೆ ಮೇಲಿಂದ ಗದ್ದೆ ಹೋಗ್ಬಿಡವ್ರಿ.
ಈಗ ರಾತ್ರಿ ಹೊತ್ತು ನೀರು ಕಟ್ಟೋದು ನೀನು ತಪ್ಪಿತ್ತು ಹೌದಿಲ್ಲ?
ಹಾಂ, ಇಲ್ಲ ಇಲ್ಲ, ಬರಲೇ ಇಲ್ಲ ರೀ ರಾತ್ರಿ ಟೈಮ್ ಎನಿ ಟೈಮ್. ನಾನು ನೀರೇ ಬೇಕಿಲ್ಲ ರೀ, ಅದೇ ಇದ್ರೇನು ಪಕ್ಕದಾಗ ನಾನು ಕಟ್ತಾನೆ ಇಲ್ಲ ರೀ ಬರೀ.
ಅಂದರೆ ನೀರೇ ಬೇಕಿಲ್ಲ ನಿಮಗೆ. ಕರೆಕ್ಟ್.
ಏನಿಲ್ಲ, ಈಗ ಏನಪ್ಪ ಅಂದ್ರೆ ಹೂ ಒಂಡೆ ಈಗ ಒಡೆ ಒಂಡುತ್ತಲ್ಲ, ಒಡೆ ಒಂಡ್ಬೇಕಾರೆ ಒಣಗ್ದಂಗೆ ನೋಡ್ಕೋಬೇಕು.
ಹಾಂ,
ಹ್ಮ್ ನೆಲ ಒಣಗ್ದಂಗೆ ನೋಡ್ಕೋಬೇಕು, ಯಾಕಂದ್ರೆ ಆ ಟೈಮಿಗೆ ನೀರು ಬೇಕೇ ಬೇಕು ಅದಕ್ಕೆ.
ಅವಶ್ಯ ನೆಲ ಒಣಗ್ದಂಗೆ ರೀ. ಹಾಂ, ಹೌದು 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 ಹೌದು.
ಒಂದು ಒಂದ್ಸರಿ ನೀರನ್ನ ಆ ಮಳೆ ಬಂದ್ರೆ ಬೇಡ.
ಒಂದು ಒಂದು ಮಳೆ ಬಂತಂದ್ರೆ ಅಲ್ಲಿಗೆ ಸರಿ ಹೋಗುತ್ತೆ ಬೇಡ ಬೇಡ ರೀ.
ಮಳೆ ಈ ವರ್ಷ ಜೂನು ಜುಲೈ ಆಗಸ್ಟ್ ಮೂರು ತಿಂಗಳು ನಮಗೆ ಬೇಡಿಕೆಗಿಂತ ಜಾಸ್ತಿನೇ ಮಳೆ ಆಗಿದೆ.
ಹೌದು ಹೌದು ರೀ.
ಹಂಗಾಗಿ ನೀರು ಅವಶ್ಯಕತೆ ನಮ್ಗೆ ಬರಲಿಲ್ಲ.
ಹಾಂ, ನಾನು ಬಿಟ್ಟೇ ಇಲ್ಲ ರೀ ನೀರು.
ಬಟ್ ಭಾಳ ಚೆನ್ನಾಗಿ ಮಾಡಿದ್ದಾರೆ ಸರ್ ತಂತ್ರಜ್ಞಾನ.
ತುಂಬ ಚೆನ್ನಾಗಿ ಮಾಡಿದೆ.
ಹ್ಞೂ
ಹ್ಞೂ ಹ್ಞೂ
ನಮ್ಮ ಗುರುಗಳು ಏನು ಹೇಳಿದ್ರು ಅದೇ ಥರ ತಂತ್ರಜ್ಞಾನನೇ ಇಲ್ಲಿದೆ.
ಹಾಂ.
ಹ್ಞೂ
ಈಗ ಈ ಸುತ್ತಮುತ್ತಲೆಲ್ಲ ಬಂದು ವಾಸನ ಮೀಟ್ ಮಾಡಿ ಹೋಗ್ತಾರೆ ಸರ್, ಹಾಂ ನೋಡ್ಕೊಂಡು ಹೋಗ್ತಾರೆ.
ಹೌದು ಹೌದು, ಮಾಡಲಿ ಮಾಡಲಿ. Thank you.
Thank you Vasu. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು Mallikarjun. I C R Taralabalu ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಬೇಸಾಯ ತಜ್ಞನಾಗಿ ನಾನು ಕೆಲಸ ಮಾಡ್ತೀನಿ. ನಮಗೆಲ್ಲ ಗೊತ್ತಿರೋ ಹಾಗೆ ಭತ್ತ ಪ್ರಮುಖವಾದ ಆಹಾರ ಬೆಳೆ. ಈ ಭತ್ತದ ಬೆಳೆ ಅಂದ ತಕ್ಷಣ ನಮ್ಗೆಲ್ಲರಿಗೂ ನೆನಪು ಬರೋದು ನೀರು. ನೀರಿಲ್ಲ ಅಂದರೆ ಭತ್ತ ಬೆಳೆಯೋಕ್ಕಾಗಲ್ಲ ಅಂತಂತೀವಿ. ನಮಗೆ ಒಂದು ಕೆ ಜಿ ಅಕ್ಕಿ ಉತ್ಪಾದನೆ ಮಾಡೋಕ್ಕೆ ನಮಗೆ ಐದು ಸಾವಿರ ಲೀಟ್ರಷ್ಟು ನೀರು ಬೇಕು. ಅದೇ ನಾವು ಬೇರೆ ಪದ್ಧತಿಗಳಲ್ಲಿ ಈ ಒಂದು ಉತ್ಪಾದನೆ ಮಾಡೋಕೆ ಹೋದಾಗ ಕೇವಲ ಸಾವಿರದಿಂದ ಸಾವಿರದ ಐನೂರು ಲೀಟ್ರಷ್ಟು ನೀರಲ್ಲಿ ನಾವು ಭತ್ತನ ಉತ್ಪಾದನೆ ಮಾಡ್ಬೋದು. ಯಾವ ಪದ್ಧತಿಗಳು ಅಂತ ಅಂತಂದಾಗ ನಾವು ಕಳೆದ ಎರಡು ಮೂರು ವರ್ಷಗಳಿಂದ ಒಂಥರ ರೈತರುಗಳು ನೀರು ಕಡಿಮೆ ಇದ್ದಾಗ ಏನು ಈಗ ಉದಾಹರಣೆಗೆ ಚಾನಲಲ್ಲಿ ನೀರಿಲ್ಲ ಅಂದಾಗ ಏನು ಭತ್ತ ಬೆಳೆಯೋದು ಏನು ಮಾಡೋದು ಅನ್ನೋ ಗೊಂದಲದಲ್ಲಿದ್ದರು. ಆ ಸಮಯದಲ್ಲಿ ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ಏನು Davangere ಯಲ್ಲಿ ಇದೆಯಲ್ಲ, ನಮ್ಮ ಅದ್ರದ್ದು ಕೇಂದ್ರ ಕಚೇರಿ ಸಿರಿಗೇರಲ್ಲಿದೆ. ನಮ್ಮ ಡಾಕ್ಟರ್ ಜಗದ್ಗುರುಗಳು ಎಲ್ಲರೂ ಭತ್ತನ ನೀರಲ್ಲೇ ಬೆಳಿತಿದ್ದಾರೆ, ನೀರು ಇಲ್ದಲೇ ಭತ್ತ ಬೆಳೆಯೋ ಯಾವ ತಂತ್ರಜ್ಞಾನಗಳು ಇಲ್ವಾ ಅಂತಂದಾಗ ಒಂದ್ಸರಿ ಈ ಕೂರ್ಗೆ ಭತ್ತನ ಮಾಡ್ಬೋದು ಅಂತ ಅವರು ಮನದಟ್ಟು ಮಾಡಿಕೊಂಡು ಪ್ರಾತ್ಯಕ್ಷಿಕೆನ ಈಗ ನಾವು ಯಾರೇ ರೈತರಿಗೆ ಹೇಳಿದ್ರೆ ನಂಬಲ್ಲ, ಪ್ರಾತ್ಯಕ್ಷಿಕೆ ಮಾಡಿ ತೋರಿಸ್ಬೇಕಂಡ್ರು ನಾವು ಅಂತ ನಮ್ಮ ಗುರುಗಳು ನಮ್ಗೆ ಹೇಳಿ ಹೇಳಿದಾಗ ಶಾಂತಿವನದಲ್ಲಿ ಒಂದು ಪ್ರಾತ್ಯಕ್ಷಿಕೆಯ ತಾಕ್ನ ಮಾಡಿ ಗುರುಗಳು ಏನು ನಮ್ಮ ರೈತ ಬಾಂಧವರಿಗೆ ತೋರಿಸ್ಕೊಟ್ರು. ಅಂದ್ರೆ ಭತ್ತ ಅಂದ ತಕ್ಷಣ ನೀರು ಒಂದೇ ಅಲ್ಲ, ನೀರು ಕಡಿಮೆ ಇದ್ರೂ ನಾವು ಭತ್ತ ಬೆಳಿಬೋದು ಅಂತ, ಹೆಂಗೆ ರಾಗಿ ಬೆಳಿತೀವೋ ಅದೇ ತರ ಭತ್ತ ಬೆಳೆಯೋದು ಅಂತನ ಒಂದು ತೋರಿಸ್ಕೊಟ್ರು ಕಳೆದ ಬೇಸಿಗೆಯಲ್ಲಿ. ನಾವು ಅದನ್ನ ಮುಂದುವರೆದ ಭಾಗವಾಗಿ ನಾವು ಏನಪ್ಪಾ ಅಂದ್ರೆ ಇವಾಗೆಲ್ಲ ನಾವು ಮಾತಾಡ್ತಾ ಇದೀವಿ ಹವಾಮಾನ ವೈಪರೀತ್ಯಕ್ಕೆ ಚೇತರಿಕೆ ಉಳ್ಳ ಕೃಷಿ ಅಂತೇಳಿ. ಈ ಕ್ಲೈಮೇಟ್ ಬದಲಾಗ್ತಾ ಇದೆ. ಈಗ ಕಳೆದ ವರ್ಷ ಹೋಲಿಕೆ ಮಾಡಿದ್ರೆ ಈ ವರ್ಷ ಹೋಲಿಕೆ ಮಾಡಿದ್ರೆ ಮಳೆ ಈ ವರ್ಷ ದುಪ್ಪಟವಾಗಿದೆ, ಕಳೆದ ವರ್ಷ ಮಳೆನೇ ಇರಲಿಲ್ಲ. ಈ ಸಂದರ್ಭದಲ್ಲಿ ನಾವು ಏನೇನು ಮಾಡ್ಬೋದು, ಇದು ಇದು ಮಾಡ್ಬೋದು ಅಂದಾಗ ನಾವು ಏನು ಆಕ್ಷನ್ ಪ್ಲಾನ್ ಅಂತ ಏನು ಕರಿತೀವಲ್ಲ, ನಾವು ಆಕ್ಷನ್ ಪ್ಲಾನ್ ಮಾಡಿದಾಗ ಈ ಸರಿ ಕೂರ್ಗೆ ಭತ್ತ ಯಾಕೆ ನಾವು ರೈತರಿಗೆ ಪರಿಚಯ ಮಾಡಬಾರ್ದು ಅಂತ ಹೇಳಿ ನಮ್ಮ Davangere ಜಿಲ್ಲೆಯಲ್ಲಿ ನಾವು ಈ ಕೂರ್ಗೆ ಭತ್ತನ ಆಯ್ಕೆ ಮಾಡಿಕೊಂಡು ಸುಮಾರು ನಮ್ಮ ಪ್ರಾತ್ಯಕ್ಷಿಕೆಯಾಗಿ ಒಂದು ಹತ್ತು ಎಕರೆ ಪ್ರದೇಶದಷ್ಟು ಪ್ರಾತ್ಯಕ್ಷಿಕೆ ನಾವು ತಗೊಳ್ಳೋಣ ಅಂತ ತೀರ್ಮಾನ ಮಾಡಿದ್ವಿ ಕೆ ವಿ ಕೆಯಿಂದ.
ಬಟ್ ನನ್ನ ಅಂದರೆ ವೈಯಕ್ತಿಕವಾಗಿ ರೈತರ ಹತ್ರ ನಾವು ಮಾಹಿತಿ ಕೊಟ್ಟು ಮಾಡಿದಾಗ ಸುಮಾರು ಒಂದು ನಲವತ್ತರಿಂದ ಐವತ್ತು ಎಕರೆಯಷ್ಟು ಪ್ರದೇಶದಷ್ಟು ನಾವು ಕೂರ್ಗೆ ಭತ್ತನ ಈ ವರ್ಷ Davangere ಜಿಲ್ಲೆಯಲ್ಲಿ ಮಾಡಿಸಿದ್ವಿ. ಅದರಲ್ಲೂ ಇವತ್ತು ನಾವು ನೋಡ್ತಿರುವಂಥ ತಾಕು ದೊಡ್ಡಬಾತಿ ಅಂತ ಹೇಳಿ. ಈ ದೊಡ್ಡಬಾತಿ ಗ್ರಾಮ ಅಂದ ತಕ್ಷಣ ನಮ್ಗೆಲ್ಲರಿಗೂ ಜ್ಞಾಪಕ ಬರೋದು ನೀರು. ಯಾಕಂದ್ರೆ ಇಲ್ಲಿ ಭತ್ತ ಬೆಳೀತಾರೆ, ನೀರಿಲ್ದಲ್ಲೇ ಭತ್ತ ಬೆಳೆಯಕ್ಕೆ ಚಾನ್ಸೇ ಇಲ್ಲ. ಇಲ್ಲಿ ನಾವು ಪಕ್ಕದಲ್ಲಿ ನೋಡ್ಬೋದು ಕಾಲುವೆನೂ ಹರಿತಾ ಇದೆ. ಬಟ್ ಆದ್ರೂ ಕೂಡ ನಾವಿಲ್ಲಿ ನಮ್ಮ ರೈತರು ವಾಸು ಅಂತ ಹೇಳ್ಬಿಟ್ಟು ಇವ್ರನ್ನ ಮನವೊಲಿಸಿ ಅವ್ರಿಗೆ ನಾವು ಏನಪ್ಪ ಕೂರ್ಗೆಯಲ್ಲೂ ಭತ್ತ ಬೆಳಿಬೋದು ಅಂತ ತೋರಿಸಿದ್ವಿ. ಯಾಕೆ ಈ ರೈತರು ಕೂರ್ಗೆ ಭತ್ತ ಮಾಡಕ್ ಒಪ್ಕೊಂಡ್ರು ಅಂತಂದ್ರೆ, ಜೂನ್ ತಿಂಗಳಲ್ಲಿ ಮಳೆ ಇಲ್ಲ, ಎಲ್ಲರಿಗೂ ಒಂದು ಗೊಂದಲ ಐತೆ. ಏನಂತಂದ್ರೆ ಡ್ಯಾಮ್ ಈ ವರ್ಷ ತುಂಬಲ್ಲ, ನಮಗೆ ನೀರು ಬರಲ್ಲ, ನಾವೇನ್ ಮಾಡ್ಬೇಕು ಅವಾಗ ಅಂತಂತ. ಅವಾಗ ಈ ಕೆಲವು ರೈತರು ಏನ್ ಮಾಡಿದ್ರು, ಸರ್ ನನ್ನ ಹತ್ರ ಪ್ರೊಟೆಕ್ಟಿವ್ ಇರಿಗೇಷನ್ ಬೋರ್ವೆಲ್ ಇದೆ, ನಾನು ಭತ್ತ ಬೆಳಿಬೋದಾ ಅಂತಂದ್ರು. ರೊಳ್ಳಿ ಮಾಡಿ ಭತ್ತ ಬೆಳೆದ್ರೆ ನೀರು ದುಪ್ಪಟ್ಟ ಖರ್ಚಾಗುತ್ತೆ, ನೀವು ರೊಳ್ಳಿ ಮಾಡಿದ್ರೆ ಭತ್ತ ಬೆಳಿಬೋದು ಅಂತ ನಾವೇನ್ ಮಾಡಿದ್ವಿ, ಕೂರ್ಗೆ ಮುಖಾಂತರ ಭತ್ತನ ಬಿತ್ತನೆ ಮಾಡಿಸಿದ್ವಿ. ಇದು ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ದಿವಸ ಆಗಿದೆ ಈ ಭತ್ತ. ನಾವಿಲ್ಲಿ ನೋಡ್ಬೋದು. ಅಂದ್ರೆ ನೋಡ್ರಿ, ನಾವು ಈ ಹೊಲದಲ್ಲೇ ನಿಂತಿದೀವಿ ಅಂತಂದ್ರೆ ನಮ್ಗೆ ಗೊತ್ತಾಗುತ್ತೆ ಇಲ್ಲೇನು ಇವ್ರೇನು ನೀರ್ ನಿಲ್ಸಿ ಭತ್ತ ಏನೋ ಬೆಳೆದಿಲ್ಲ ಅಂತ. ನಾವೇನು ಇವ್ರಿಗೆ ಹೇಳಿದೀವಿ ಅಂದ್ರೆ ಒಗರಸಿ ಅಂತ ಕರಿತೀವಿ. ಏನಂತಂದ್ರೆ ನೀರಿನ ಅವಶ್ಯಕತೆ ಇದ್ದಾಗ ರಾಗಿ ಹೆಂಗ್ ಬೆಳಿತೀವೋ ಅದೇ ತರನೇ ಭತ್ತ ಬೆಳಿಬೇಕು ಅಂತ ಹೇಳಿ. ಇಲ್ಲಿ ನಾವು ನೋಡ್ಬೋದು ತೆಂಡೆಗಳು ನೋಡ್ಬೋದು ನಾವು. ನೋಡ್ರಿ ತೆಂಡೆಗಳು ಯಾವ ಎಷ್ಟು ತೆಂಡೆಗಳು ಹೊಡೆದಿದೆ ಅಂತ. ಒಂದೊಂದು ನಾವು ಇಲ್ಲಿ ಎಷ್ಟು ಸುಮಾರು ನಿಮ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ತೆಂಡೆಗಳಷ್ಟು ಒಂದೊಂದು ಇದರಿಂದ ಚಿಕ್ಕಲು ಹೊಡೆದಿದ್ದಾವೆ. ಅಂದ್ರೆ ನಮ್ಗೆಲ್ಲ ರೈತರು ಏನ್ ಅನ್ಕೊಂತಾರೆ, ನಮಗೆ ನೀರಿದ್ರೇನೆ ಭತ್ತ ಬೆಳೆಯಕ್ಕೆ ಸಾಧ್ಯ ಅಂತ ಅನ್ಕೊಂತಾರೆ. ಇಲ್ಲಿ ನಾವು ಈ ತಾಕು Davangere ಗೆ ಬಹಳ ಹತ್ರದಲ್ಲೇ ಇದೆ ತಾಕು, ಬಹಳಷ್ಟು ರೈತ ಬಾಂಧವರು ವೀಕ್ಷಣೆ ಮಾಡೋಕ್ಕೂ ಬರ್ಬೋದು ಇದು ಈ ಈ ಒಂದು ತಾಕಿಗೆ. ನಮ್ಮ ವಾಸು ಅವರು ನಾವೇನು ಅಂದ್ರೆ ಈಗ ಶಿಫಾರಸು ಮಾಡಿದಂಗೆ ಕೆಲಸ ಮಾಡ್ತಾ ಹೋಗಿದ್ದಾರೆ. ನಾವು ಮೊದಲಿಗೆ ಬಿತ್ತನೆ ಮಾಡ್ಬೇಕಾದ್ರೆ ಎಂಟರಿಂದ ಹನ್ನೆರಡು ಕೆ ಜಿಯಷ್ಟು ಬೀಜ ಬಳಕೆ ಮಾಡಬೇಕು ಅಂದ್ವಿ, ಅದು ಅದೇ ಥರ ಪಾಲನೆ ಆಗಿದೆ. ಬಿತ್ತನೆ ಮಾಡ್ಬೇಕಾದ್ರೆ ಒಂದು ಡಿ ಐ ಪಿ ಮತ್ತು ಪೊಟ್ಯಾಶು ಆ ಒಂದು ಎಕರೆ ಪ್ರದೇಶಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ಕೆಲವು ಸಹ ಏನೋ ಸ್ಟಾರ್ಟಿಂಗ್ ಬಂದಾಗ ನಾವು ಇವರಿಗೆ ಎಲ್ಲದಕ್ಕೂ ಕಾಂಡ ಕೊರಕ ಅಂದ ತಕ್ಷಣ ಔಷಧಿ ಹೊಡಿತಾರೆ. ಮೋಹಕ ಬಲೆಗಳನ್ನ ಅಳವಡಿಸಿದ್ವಿ, ಮೋಹಕ ಬಲೆಗಳನ್ನು ಅವರು ಉಪಯೋಗ ಮಾಡ್ಕೊಂಡಿದ್ದಾರೆ. ಆಮೇಲೆ ನೆಕ್ಸ್ಟು ಇಲ್ಲಿ ಏನಾಯ್ತು ಅಂತಂದ್ರೆ ನಮಗೆ ಇಲ್ಲಿ ನೀವು ನೋಡ್ಬೋದು, ಈಗ ಕಬ್ಬಿಣ ಐರನ್ ಮತ್ತೆ ಜಿಂಕ್ ಕೊರತೆ ಬರುತ್ತೆ. ಇದರಲ್ಲಿ ಸಾಮಾನ್ಯವಾಗಿ ಈ ಕೂರ್ಗೆ ಭತ್ತಲ್ಲಿ ಏನಪ್ಪ ಡಿಫಿಷಿಯನ್ಸಿ ಅಂತಂದ್ರೆ ಈ ಲಘು ಪೋಷಕಾಂಶಗಳ ಕೊರತೆ ಬರುತ್ತೆ. ಈ ಲಘು ಪೋಷಕಾಂಶಗಳ ಕೊರತೆಗೆ ಏನಪ್ಪಾ ಅಂತಂದ್ರೆ ಈಗ ಹತ್ತು ಕೆ ಜಿ ಜಿಂಕು ಮತ್ತೆ ಹತ್ತು ಕೆ ಜಿ ಐರನ್ ಇರುವಂಥದ್ದು ಯಾವ್ದಾರ ಲಘು ಪೋಷಕಾಂಶ ಮಿಶ್ರಣನ ಬಿತ್ತನೆ ಮಾಡೋ ಸಮಯದಲ್ಲೂ ಕೊಡ್ಬೋದು. ಬಟ್ ಈ ಒಂದು ಭತ್ತಕ್ಕೆ ಏನಪ್ಪಾ ಅಂತಂದ್ರೆ ಇದು ನಮಗೆ ಎರಡು ಮೂರು ಸರಿ ಕಾಡುತ್ತೆ ಈ ಒಂದು ತೊಂದರೆ. ಇದನ್ನ ಕರೆಕ್ಷನ್ ಮಾಡ್ಬೋದು. ಈಗ ಒಂದ್ಸರಿ ಎಪ್ಪತ್ತೈದು ದಿವಸ ಅಂತ ದಾಟಿದ ಮೇಲೆ ಇದೇನು ಮಾಡೋಕ್ಕಾಗಲ್ಲ, ಅಂದ್ರೆ ಬೆಳೆಗೆ ಯಾವುದೇ ರೀತಿಯಾದ ತೊಂದರೆ ಕೊಡಲ್ಲ ಯಾವಾಗಲೂ. ಈ ವರ್ಷ ಅವರಿಗೆ ಕಳೆನಾಶಕ ಒಂದೇ ಕಳೆನಾಶಕ ಹೊಡಿಸ್ಬಿಟ್ಟು ನೆಕ್ಸ್ಟ್ ನಾವು ಹ್ಯಾಂಡ್ ವೀಡಿಂಗ್ ಮಾಡ್ತೀನಿ, ಕೈ ಕಳೆ ತೆಗ್ಸ್ರಿ. ಯಾಕೆಂದ್ರೆ ಕಳೆನಾಶಕ ಬಳಕೆಯಿಂದ ಮಣ್ಣಿನ ಫಲವತ್ತತೆ ಹಾಳಾಗುತ್ತೆ, ಭೂಮಿನೂ ಹಾಳಾಗುತ್ತೆ. ಒಂದೇ ಒಂದು ಕೈ ಕಳೆ ಮಾಡೋಣ ಅಂತೇಳಿ ಕೈ ಕಳೆ ಮಾಡಿಸಿ ಕಳೆ ನಿರ್ವಹಣೆ ಮಾಡಿದ್ವಿ. ಈ ಹಂತದಲ್ಲಿ ಯಾವುದೇ ಈಗ ಇನ್ನೇ ನೆಕ್ಸ್ಟ್ ಕಳೆ ಬಂದರೂ ಏನು ಕ್ರಾಪ್ ವೀಡ್ ಕಾಂಪಿಟೇಷನ್ ಅಂತೀವಿ, ಅದೇನು ತೊಂದರೆ ಆಗಲ್ಲ.
ಹಂಗಾಗಿ ಈ ಒಂದು ತಾಕು ನಾವೇನು ನೋಡ್ತಿದ್ವಿ, ಮುಂದಿನ ದಿನಗಳಲ್ಲಿ ಇಡೀ ನಮ್ಮ Davangere ಏನು ಕೃಷಿ ಇಲಾಖೆ ಆಗಿರ್ಬೋದು, ಕೃಷಿ ವಿಜ್ಞಾನ ಕೇಂದ್ರ ರೈತರನ್ನೆಲ್ಲ ಕರ್ಕೊಂಬಂದು ತೋರಿಸಿ ಒಂದು ಒಳ್ಳೆ ಕ್ಷೇತ್ರೋತ್ಸವನ ಮಾಡಿ ರೈತರಿಗೆ ಮನದಟ್ಟು ಮಾಡ್ಬೇಕು. ಯಾಕಂದರೆ ರೈತರಿಗೂ ಇದೊಂದು ಈ ಒಂದು ಏನಂತೀವಿ ಈ ತಂತ್ರಜ್ಞಾನ ಒಪ್ಪಿಗೆ ಆಗಿದೆ. ಯಾಕೆಂದರೆ ಯಾವುದೇ ರೈತ ತಂತ್ರಜ್ಞಾನ ಒಪ್ಪಿಗೆ ಆಗಿಲ್ಲ ಅಂತಂದರೆ ಅವ್ನು ಒಂದು ಎಕರೆ ಮಾಡ್ತಾನೆ. ಇವ್ರಲ್ಲಿ ನಾವು ನೋಡ್ಬೋದು ಸುಮಾರು ಎಂಟು ಎಕರೆ ಪ್ರದೇಶದಲ್ಲಿ ಕೂರಿಗೆ ಬಿತ್ತನೆ ಮಾಡಿದರೆ ಪಕ್ಕದಲ್ಲೇ ಅವನು ನಾಟಿ ಮಾಡಿದ್ದಾನೆ. ಅಂದರೆ ನಮಗೆ ಎರಡೂ ಇಲ್ಲೇ ಸಿಕ್ಬಿಡುತ್ತೆ, ಕೂರಿಗೆಯಲ್ಲೂ ಮತ್ತು ಇದರಲ್ಲಿ. ನಮಗಿಲ್ಲಿ ಮೇಯ್ನ್ ಆಗಿ ಇಳುವರಿ ಒಂದಾದರೆ ಇನ್ನೊಂದೇನೆಂದರೆ ನಮಗೆ ರೈತ ಬಾಂಧವರಿಗೆ ನಾನು ನಿಮಗೆ ಹೇಳ್ತೀನಿ ಗೊತ್ತಿರಲಿ, ಈ ನಮ್ಮ ಏನು ಭತ್ತ ಏನಂತ ನಾವು ಏನು ಕರಿತೀವಲ್ಲ, ಭತ್ತದ ಬೆಳೆಯಲ್ಲಿ ಎಲ್ಲಿ ನೀರು ಅತಿ ಹೆಚ್ಚು ನೀರು ನಿಲ್ಲುತ್ತೋ ಅಲ್ಲಿ ಮೀಥೇನ್ ಉತ್ಪತ್ತಿ ಆಗುತ್ತೆ. ಈಗ ನಾವೆಲ್ಲ ಪರಿಸರ ಹಾಳು ಮಾಡ್ತೀವಿ, ಪರಿಸರ ಹಾಳು ಮಾಡ್ತೀವಿ, ನಾವೆಲ್ಲ ಹಾಳು ಮಾಡೋದು, ಕಂಪ್ನಿಯವ್ರು ಹಾಳು ಮಾಡ್ತಾರೆ, ಇವ್ರು ಹಾಳು ಮಾಡ್ತಾರೆ, ಅವ್ರು ಹಾಳು ಮಾಡ್ತಾರೆ ಅಂತೀವಲ್ಲ, ನಮ್ಮ ರೈತರ ಪಾಲು ಕೂಡ ಹನ್ನೆರಡು ಪರ್ಸೆಂಟ್ ಅಷ್ಟು ನಮ್ಮ ಪಾಲಿದೆ ಇದರಲ್ಲಿ. ಯಾರು ಭತ್ತ ಬೆಳಿತೀವೋ ಎಲ್ಲಿ ನೀರು ನಿಲ್ಲುತ್ತೋ ಅಲ್ಲಿ ಮೀಥೇನ್ ಉತ್ಪತ್ತಿ ಆಗುತ್ತೆ. ಮೀಥೇನ್ ಉತ್ಪತ್ತಿ ಅಂದರೆ ನೋಡ್ರಿ, ಈ ಭತ್ತದ ಗದ್ದೆಯಲ್ಲಿ ನೀವು ಎರಡು ರೌಂಡ್ ಓಡಾಡ್ಕೊಂಬಂದ್ರೆ ನಿಮಗೆ ಸೆಕೆ ಆಗುತ್ತೆ. ಅದೇ ರಾಗಿ ಹೊಲ ಸುತ್ತ ಓಡಾಡಿ ಬಂದರೆ ಸೆಕೆ ಆಗಲ್ಲ. ಕಾರಣ ಏನಪ್ಪ ಅಂದ್ರೆ ನೀರು ನಿಲ್ಲಲ್ಲ. ಅದೇ ನಾವು ಈ ಹೊಲದಲ್ಲಿ ನೋಡಿ ಆರಾಮ್ ನಿಂತಿದ್ವಿ, ಇಲ್ಲ ಅಂದರೆ ಭತ್ತ ನೀರು ನಿಂತ ಪ್ರದೇಶದಲ್ಲಿ ನಿಲ್ಲಕ್ಕಾಗಲ್ಲ. ಯಾಕೆ ಅಂತಂದರೆ ಹೀಟ್ ಎಮಿಷನ್ ಆಗ್ತಾ ಇರುತ್ತೆ. ಇಲ್ಲಿ ನಾವು ಅದನ್ನು ತಪ್ಪಿಸ್ಬೋದು. ಒಬ್ಬ ರೈತ ಈ ಥರ ಮಾಡ್ದ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವೇನಂತೀವಿ, ಕ್ರೆಡಿಟ್ಸ್ ಅಂತೀವಿ, ಕಾರ್ಬನ್ ಕ್ರೆಡಿಟ್ಸ್ ಅಂತೀವಿ. ಆ ರೈತ ಇಷ್ಟು ಕಾರ್ಬನ್ನ ಉಳಿಸಿದಾನೆ ಅವನಿಗಂದಾಗ ಅವನಿಗೆ ಸರ್ಕಾರನೇ ಅವನಿಗೆ ದುಡ್ಡು ಕೊಡುತ್ತೆ. ಆ ಒಂದು ವ್ಯವಸ್ಥೆ ನಮ್ಮ ದೇಶಗಳಲ್ಲಿ ಮುಂದೆ ಈಗೆಲ್ಲ ಅಮೇರಿಕಾದಲ್ಲೆಲ್ಲ ಯಾರು ಸಾವಯವ ಪದ್ಧತಿಯಲ್ಲಿ ಮಾಡ್ತಾನೋ, ಯಾರು ಭತ್ತಕ್ಕೆ ನೀರು ಕಡಿಮೆ ಉಪಯೋಗಿಸ್ತಾನೋ ಅವನಿಗೆ ಸರ್ಕಾರ ಅವನಿಗೆ ಗೌರವ ಜಾಸ್ತಿ ಹೆಚ್ಚು ಕೊಡುತ್ತೆ. ಅದೇ ರೀತಿಯೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಊರುಗಳಲ್ಲೂ ಈ ಭತ್ತ ಬೆಳೆಯುವಂಥ ರೈತರು ನೀರು ಕಡಿಮೆ ಮಾಡಿಸಿ ಭತ್ತ ಬೆಳೀತಾರೆ ಅಂತಂದ್ರೆ ಅವ್ರ ಗೌರವನೂ ಕೂಡ ಹೆಚ್ಚಾಗುತ್ತೆ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ. ಮತ್ತು ಈ ತಂತ್ರಜ್ಞಾನ ನಿರಂತರವಾಗಿ ನಾವು ಇದನ್ನು ನಮ್ಮ ಸ್ವಾಮೀಜಿಯವರಿಗೆ ಫೋಟೋಸು ಕಳಿಸ್ತಾ ಇರ್ತೀವಿ. ಪ್ರತಿ ತಿಂಗಳು ಮೀಟಿಂಗಲ್ಲೂ ಅವರು ಕೇಳ್ತಾ ಇರ್ತಾರೆ, ಈ ಕೂರ್ಗೆ ಭತ್ತ ರೈತರು ಚೆನ್ನಾಗಿ ಮಾಡ್ತೀಯಾರಾ, ಅವ್ರಿಗೆ ಈ ತಂತ್ರಜ್ಞಾನ ಒಪ್ಪಿಗೆ ಆಗಿದೆಯಾ? ಯಾವುದೇ ತಂತ್ರಜ್ಞಾನ ಬಲವಂತ ಮಾಡಿ ನೀವು ತಂತ್ರಜ್ಞಾನ ಕೊಟ್ಟರೆ ಸಕ್ಸಸ್ ಆಗಲ್ಲ. ರೈತ ತನಗೆ ಬೇಕು ಅಂತ ತಗೊಂಡಾಗ ಮಾತ್ರ ಆ ತಂತ್ರಜ್ಞಾನ ನಾವು ಯಾರು ಹೇಳೋದೇ ಬೇಡ, ಅದು ಸಕ್ಸಸ್ ಆಗ್ತಾ ಹೋಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಒಂದು ಏನು ಕೂರಿಗೆ ಭತ್ತ ಬಿತ್ತನೆಯ ತಾಕಗಳಿಗೆ ನಾವು ಭೇಟಿ ಕೊಟ್ವಿ, ರೈತರು ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಾರೆ. ಕಡಿಮೆ ನೀರನ್ನು ಬಳಸಿ ಅಧಿಕ ಉತ್ಪಾದನೆ ಮಾಡುವಂಥ ಈ ತಂತ್ರಜ್ಞಾನ ಮುಂದಿನ ದಿನಗಳಲ್ಲಿ ಅನಿವಾರ್ಯ ಮತ್ತು ಅಗತ್ಯವಾಗುತ್ತೆ.